ಅದು ಇವತ್ತ ದೇಶ ಇರ್ಬೋದು, ವಿದೇಶ ಇರ್ಬೋದು, ಯಾವುದೇ ದೇಶದಲ್ಲಿ ಸಮಾಜದಲ್ಲಿ ಬದಲಾವಣೆ, ಸಮಾಜವನ್ನ ಚೇಂಜ್ ಮಾಡುವಂತ ಶಕ್ತಿ, ಏಕೈಕ ಶಕ್ತಿ ಯಾರ ಬಲ್ಲಿದೆ ಅನ್ನೋದು ಬರಹಗಾರರ ಬಲ್ಲಿದೆ, ಲೇಖಕರ ಬಲ್ಲಿದೆ. ಯಾರು ಇವತ್ತು ಅನೇಕ ಅಂಗಗಳಿವೆ. ಇವತ್ತು ಕ- ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ನ್ಯಾಯಾಂಗ ಇದೆ, ಪತ್ರಿಕಾ ರಂಗ ಇದೆ. ಅದಕ್ಕಾಗಿ ವಿಶೇಷವಾದಂತಹ ಇನ್ನೊಂದು ಶಕ್ತಿ ಅಂಗ ಯಾವುದು ಅಂದ್ರೆ ಅದು ಲೇಖಕರ ಅಂಗ ಇದೆ, ಲೇಖಕರ ಅಂಗ. ಯಾಕಂದ್ರೆ ಇವತ್ತು ಸಮಾಜದಲ್ಲಿ ರಷ್ಯಾ ಕ್ರಾಂತಿ ಆಗಲಿ, ಫ್ರಾನ್ಸ್ ಕ್ರಾಂತಿ ಆಗಲಿ, ಅದು ವಿಶೇಷವಾಗಿ ಭಾರತದ ಸ್ವಾತಂತ್ರ್ಯ ಕ್ರಾಂತಿ ಆಗಲಿ, ಎಲ್ಲಿಂದ ಕ್ರಾಂತಿ ಆರಂಭವಾಗಿದೆ ಅಂದ್ರೆ ಆ ಕ್ರಾಂತಿಯ ಕಿಚ್ಚು, ಕ್ರಾಂತಿಯ ಸಮಾಜದ ಬದಲಾವಣೆ ಎಲ್ಲಾಗಿದೆ ಅಂದ್ರೆ ಅದು ಬರದಿಂದ ಆಗಿದೆ. ಬರದಿಂದ. ಬರ ಅಂದ್ರೆ ಏನು? ಲೇಖಕರಿಂದ, ಕವಿಗಳಿಂದ, ಸಾಹಿತಿಗಳಿಂದ ಮಾತ್ರ ಈ ಸಮಾಜವನ್ನು ತಿದ್ದುವಂತ ಕೆಲಸ ಪ್ರತಿಯೊಂದು ದೇಶದಲ್ಲಿ ನಡೀತದೆ. ಮುಂದೂ ಕೂಡ ನಮ್ಮ ಸಮಾಜದಲ್ಲಿ ಅಸ್ತವ್ಯಸ್ತವಾದರೆ, ಸಮಾಜದಲ್ಲಿ ಅಂಕುಡೊಂಕುಗಳಾದರೆ ಅದು ತಿದ್ದುವಂತ ಶಕ್ತಿ ಯಾರ ಬಲ್ಲಿದೆ ಅಂದ್ರೆ ಅದು ಬರಹಗಾರರಲ್ಲಿದೆ. ಅಂತ ಬರಹಗಾರರು ಈ ಸಮಾಜದಲ್ಲಿ ಮತ್ತೆ ಕಡಿಮೆ ಆಗ್ತಾ ಇದ್ದಾರೆ. ಬಹಳ ದುಃಖಕರ ವಿಷಯ. ನಾವು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇಲ್ಲಿವರೆಗೆ ನಾವು ಸಾಹಿತ್ಯದ ಲೇಖಕರ ಸಂಖ್ಯೆಯನ್ನು ನಾವು ತೀವ್ರವಾಗಿ ಕಡಿಮೆ ಆಗ್ತದೆ ಬೀದರ್ ಜಿಲ್ಲೆಯಲ್ಲಿ. ಅದು ನಮ್ಮ ದುಃಖಕರ ವಿಷಯ ಅಂತ ನಾವು ಭಾವಿಸ್ಬೇಕು. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಏನು ಅನೇಕ ಜನ ಕವಿಗೋಷ್ಠಿಗಳು, ಕವಿ ಸಮ್ಮೇಳನಗಳು ಆದ ನಂತರ ಮೂಲ ಅದ್ರ ಮೂಲ ಯಾರು ದೇಶಪಾಂಡೆ ಅವರಿದ್ದಾರೆ. ಅವರು ಅವ್ರ ನಂತರದ ತಲೆಮಾರು ಒಂದು ಇಪ್ಪತ್ತು ವರ್ಷದ ನಂತರ ಮತ್ತೆ ತೊಂಬತ್ತರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಬರಹಗಾರರು ಆರಂಭವಾದರು. ಆ ನಂತರದ ಸಂಖ್ಯೆ ಬಹಳಷ್ಟು ದಿನನಿತ್ಯ ಏನಾಗ್ತಾ ಇದೆ, ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಾ ಬರುವಂತ ದಿನಮಾನಗಳಲ್ಲಿ ಮತ್ತೆ ನಮ್ಮಲ್ಲಿ ಏನಾಗಬೇಕಾಗಿದೆ, ಮಕ್ಕಳಲ್ಲಿ ಬರುವಂತ ಶಕ್ತಿ, ಕವಿ ಕಾವ್ಯದ ಬಗ್ಗೆ ಶಕ್ತಿ, ಅವ ಲೇಖಕರ ಮಹತ್ವದ ಪರಿಚಯ, ಇವೆಲ್ಲ ಇಂತಹ ಕವಿಗೋಷ್ಠಿಗಳಿಂದ ಮಾತ್ರ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒಂದು ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಎಂ ಜಿ ದೇಶಪಾಂಡೆ ಅವರು ವಿಶೇಷವಾಗಿ ಈ ಒಂದು ಕವಿಗೋಷ್ಠಿ ಅಂದ್ರೇನು, ಕೇವಲ ಒಬ್ಬರು ಕೇಳೋದಲ್ಲ, ಅನೇಕ ಮಕ್ಕಳು ಕೂಡ ಅದು ಕೇಳ್ತಾರೆ. ಮುಂದೆ ನಾನು ಕೂಡ ಕವಿಯಾಗಿ ಸಮಾಜವನ್ನ ತಿದ್ದಬೇಕು, ಸಮಾಜವನ್ನ ಪರಿವರ್ತನೆ ಮಾಡುವಂತ ಶಕ್ತಿ ಗೊತ್ತಾ ಎಂಥವ್ರು ಮಹಾತ್ಮರವರು ಯಾರೇ ಇರಲಿ, ಬುದ್ಧ, ಬಸವ, ಅಂಬೇಡ್ಕರ್, ಅನೇಕ ಜನ ಇವತ್ತು ಕಾರ್ಲ್ ಮಾರ್ಕ್ಸ್, ಅನೇಕ ಜನರು ಏನ್ ಮಾಡಿದ್ರು, ಅವರು ದಿವ್ಯವಾದಂತಹ ಅಸ್ತ್ರ ಏನಾಗಿತ್ತು ಅಂದ್ರೆ ಪೆನ್ ಆಗಿತ್ತು, ಪೆನ್. ಈ ಪೆನ್ ಅನ್ನೇ ಸಮಾಜವನ್ನ ತಿಳುವಂತ ಶಕ್ತಿ ಆ ಎಲ್ಲಿದೆ ಅಂದ್ರೆ ಪೆನ್ನಿನಲ್ಲಿ ಒಂದು ಶಕ್ತಿ ಅಡಗಿದೆ. ಹಾಗಾಗಿ ಆ ಪೆನ್ ಅಂದ್ರೆ ಅವ್ರು ಸಾಮಾನ್ಯ ಅಲ್ಲ, ಆ ಪೆನ್ ಇಡೀ ಸಮಾಜವನ್ನ ತಿದ್ದು ತಲ್ವಾರ್ಕ್ಕಿಂತ ಅತ್ಯಂತ ಚೂಪವಾದಂತ ಶಕ್ತಿ ಯಾವುದ್ರಲ್ಲಿ ಅಂದ್ರೆ ಪೆನ್ನಿನಲ್ಲಿದೆ, ಪೆನ್ನಿನಲ್ಲಿದೆ. ಅದಕ್ಕಾಗಿ ಜೋಸೆಫ್ ಮ್ಯಾಜಿನಿ ಹೇಳ್ತಾನೆ, ಏನ್ ಹೇಳ್ತಾನೆ ಅಂದ್ರೆ ನಿನ್ನ ತಲ್ವಾರ್ಕ್ಕಿಂತ ಹರಿತವಾದಂತ ಚೂಪವಾದಂತ ಶಕ್ತಿ ನಮ್ಮಲ್ಲಿದೆ. ಆ ಯಾರು ಎಲ್ಲಿದೆ ಅಂದ್ರೆ ನನ್ನ ಪೆನ್ನಿನಲ್ಲಿದೆ ಅಂತ. ಪೆನ್ ಅಂತ ಶಕ್ತಿ ಇಡೀ ಜಗತ್ತನ್ನೇ ಬದಲಾವಣೆ ಮಾಡ್ತದೆ, ಜಗತ್ತನ್ನೇ ಚೇಂಜ್ ಮಾಡ್ತದೆ. ಹಾಗಾಗಿ ಅನೇಕ ಅಂಬೇಡ್ಕರ್ ಅವರು ಕೂಡ ಅನೇಕ ಪುಸ್ತಕಗಳನ್ನ ಬರೆದರು, ಬಸವಣ್ಣರ ಪುಸ್ತಕ ಬರೆದರು, ಪುರಂದರದಾಸರ ಪುಸ್ತಕಗಳನ್ನ ಬರೆದು ಸಮಾಜವನ್ನು ತಿದ್ದುವಂತ, ತೀಡುವಂತ ಕೆಲಸವನ್ನ ಇವತ್ತ ಸಾಹಿತ್ಯಗಳಿಂದ ಮಾತ್ರ ಈ ಸಮಾಜವನ್ನು ಉಳಿಯಕ್ಕೆ ಬೆಳ್ಳಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇಂದಿನ ದಿನಗಳಲ್ಲಿ ಎಲ್ಲ ರಂಗಗಳನ್ನ, ಅದು ಒಂದೇ ರಂಗ ಹೇಳೋದಿಲ್ಲ, ಎಲ್ಲ ರಂಗಗಳನ್ನ ಮತ್ತೆ ತಿದ್ದುವಂತ ಶಕ್ತಿ ನಮ್ಮ ಲೇಖಕರು ಮುಂದೆ ಬರಬೇಕಾಗಿದೆ. ಯಾಕೆ ಮುಂದೆ ಬರ್ಬೇಕಾದ್ರೆ ಖಡ್ಗ ಹಿಡಿಯೋದು ಸಾಮಾನ್ಯ ಅಲ್ಲ. ಖಡ್ಗ ಹಿಡಿಯೋದು ಒಬ್ಬ ಅನ್ಎಜುಕೇಟೆಡ್ ಕೂಡ ಖಡ್ಗ ಹಿಡಿತಾನೆ, ತಲ್ವಾರ್ ಹಿಡಿತಾನೆ. ಆದರೆ ನಿಜವಾದಂತ ತಲ್ವಾರ್ ಯಾರು ಹಿಡಿಬೇಕಾಗಿದೆ ಗೊತ್ತಂದ್ರೆ ಲೇಖಕರು ಹಿಡಿಬೇಕಾಗಿದೆ. ಲೇಖಕರು ಹಿಡಿದಾಗ ಮಾತ್ರ ಈ ಸಮಾಜದಲ್ಲಿ ಮತ್ತೆ ಅಂಕು ಡೊಂಕುಗಳನ್ನ ಯಾವುದೇ ಕ್ಷೇತ್ರ ಹೇಳೋದಿಲ್ಲ, ಎಲ್ಲ ಕ್ಷೇತ್ರಗಳನ್ನ ಬದಲಾವಣೆ ಅದು ಈ ಕಾಲದಲ್ಲಿ ಬಹಳ ಸೂಕ್ತವಾಗಿದೆ. ಯಾಕಂದ್ರೆ ಇಂದಿನ ಸಮಾಜದಲ್ಲಿ ಮತ್ತೆ ಅಂಧಕಾರದಲ್ಲಿ, ಮೂಢನಂಬಿಕೆಗಳಲ್ಲಿ, ಯಾವುದೋ ಅಸಮಾನತೆಯಲ್ಲಿ, ಮತ್ತೆ ಯಾವುದೋ ರಂಗದಲ್ಲಿ ಸಮಾಜ ಏನಾಗ್ತದೆ ಅಂದ್ರೆ ಸತ್ಯದ ಕಡೆಯನ್ನ ಬಿಟ್ಟು ಅಸತ್ಯ ಕಡೆ ಹೋಗುವಂತ ಸಾಮಾಜಿಕ ವ್ಯವಸ್ಥೆ ಇವತ್ತು ಜಗತ್ತಿನಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಜಗತ್ತಿನಲ್ಲಿ ಒಂದು ದಿವ್ಯದ ಒಂದು ಬೆಳಕು, ದಿವ್ಯದ ಒಂದು ಶಕ್ತಿಯನ್ನ ಮತ್ತೆ ಏನ್ ಮಾಡ್ಬೇಕಾಗಿದೆ, ನಮ್ಮ ಲೇಖಕರು ಮತ್ತೆ ಆರಂಭವಾಗಬೇಕಾಗಿದೆ. ಅವರ ಪೆನ್ನುಗಳನ್ನ, ಬರವಣಿಗೆಯನ್ನ ಮತ್ತೆ ಆರಂಭ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಂಥ ಒಂದು ಶಕ್ತಿ ಎಲ್ಲಿದೆ ಅಂದ್ರೆ ಪೆನ್ನಿನಲ್ಲಿದೆ. ಆ ಪೆನ್ನಿನ ಶಕ್ತಿಯ ಕಾರ್ಯಕ್ರಮ ಇವತ್ತು ಎಂ ಜಿ ದೇಶಪಾಂಡೆ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ನಂಗೆ ಹೆಮ್ಮೆ ಅನಿಸ್ತದೆ ಮತ್ತು ಖುಷಿ ಅನಿಸ್ತದೆ. ಜೋರಾಗಿ ಚಪ್ಪಾಳೆ ಹಾಕ್ಬೇಕಂತ ಮಾನ್ಯರಿಗೆ. ಯಾಕಂದ್ರೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಾನು ಸತ್ಯವಾಗಿ ಹೇಳ್ತೇನೆ, ಬೀದರ್ ಜಿಲ್ಲೆಯಲ್ಲಿ ಇವತ್ತು.